Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ನಾನೊಂದು ಎರಡು ಡ್ರೆಸ್ಸನ್ನು ತೊಗೊಂಡಿದ್ದೆ. ಆ ಡ್ರೆಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ. ಈ ಡ್ರೆಸ್ಗಳನ್ನು ತೋರಿಸೋ ಅಂಥ ಉದ್ದೇಶ ಏನಪ್ಪ ಅಂದರೆ, ಯಾರಾದರೂ ಡ್ರೆಸ್ ತೊಗೊಂಡೋರು ಆಸಕ್ತಿ ಇದ್ದವರು ತೊಗೋಬೋದು. ನನಗೋಸ್ಕರ ಅಂತ ನಾನು ತೊಗೊಂಡಿರೋವಂಥ ಡ್ರೆಸ್ಗಳಿವು. ಹಾಗಾಗಿ ಕೆಲವೊಬ್ಬರಿಗೆ ಡೌಟ್ ಇರುತ್ತೆ ಆನ್ಲೈನಲ್ಲಿ ಬಟ್ಟೆಗಳು ಹೆಂಗಿರ್ತಾವೋ ಏನೋ ಅಂತ ಹೇಳ್ಬಿಟ್ಟು. ಇವಾಗ ಹಬ್ಬ ಇತ್ತು ನೋಡ್ರಿ, ಯುಗಾದಿ ಹಬ್ಬಕ್ಕೆ. ಹಾಗಾಗಿ ಎರಡು ಡ್ರೆಸ್ಸನ್ನು ಆರ್ಡ್ರ್ ಮಾಡಿದ್ದೆ. ಅದರಲ್ಲೂ ನಾನು ಸ್ವಂತ ದುಡಿಮೆಯಲ್ಲಿ ತೊಗೊಂಡಿರುವಂಥ ಡ್ರೆಸ್ಗಳಿವು. ನಾವು ದುಡಿದು ನಾವು ಅರ್ನಿಂಗ್ ಮಾಡಿರುವಂಥ ದುಡ್ಡಲ್ಲಿ ಏನಾದರೂ ತೊಗೊತೀವಿ ನೋಡ್ರಿ, ಭಾಳ ಖುಷಿ ಇರುತ್ತೆ. ಅದು ಬೇರೆಯವ್ರು ಕೊಡ್ಸೋದಕ್ಕಿಂತ ನಮ್ಮ ದುಡಿಮೆಯಲ್ಲಿ ನಾವು ನಮ್ಮ ಸ್ವಂತ ಖರ್ಚನ್ನು ಮಾಡ್ಕೊಳ್ಳೋದು ಅದೇನೋ ಒಂಥರ ಖುಷಿ. ಹಾಗಾಗಿ ಆ ಎರಡು ಡ್ರೆಸ್ಸನ್ನು ತೊಗೊಂಡಿದ್ದೆ, ಆರ್ಡ್ರ್ ಮಾಡಿದ್ದೆ ನಾನು. ನಂದು ನಿನ್ನೆ ಪೇಮೆಂಟ್ ಬಂದಿತ್ತು ಅಂತಂದು ವಿಡಿಯೋ ಮಾಡಿ ಹಾಕಿದ್ದು ನೋಡಿರಿ. ಅದು ವಿಡಿಯೋಕ್ಕೆ ಜಾಸ್ತಿ ನನ್ನ ಪೇಮೆಂಟ್ ಬಗ್ಗೆ ಯಾರು ಕಮೆಂಟ್ ಮಾಡಿಲ್ಲ, ಒಂದಿಬ್ಬರು ಮಾಡಿದ್ರು ಅಷ್ಟೇ. ಇನ್ನು ಮಿಕ್ಕಿದ್ದು ಬರೇ ಪಡ್ಡು ದೋಸೆ ಚೆನ್ನಾಗಿ ಬಂದವು, ಪಡ್ಡು ದೋಸೆ ಚೆನ್ನಾಗಿ ಬಂದೈತೆ ಅಂತ ಕಮೆಂಟ್ ಮಾಡಿದ್ರು. ಭಾಳ ಖುಷಿ ಆಯ್ತು ನನಗೆ. ಅವು ಕೂಡ ಚೆನ್ನಾಗೇ ಬಂದಿದ್ದವು ಬಿಡ್ರಿ, ದೋಸೆ ಮತ್ತು ಪಡ್ಡು. ಭಾಳ ಖುಷಿ ಆಯಿತು, ಎಲ್ಲರಿಗೂ ಇಷ್ಟ ಆಯಿತು ಆ ವಿಡಿಯೋ. ಪಡ್ಡು ದೋಸೆ ಚೆನ್ನಾಗಿ ಬಂದೈತೆ ಅಂತಂದು ನಿಮ್ಮ ಮನೆಗೆ ಬರ್ತೀವಿ ನಾವು ಅಂತಂದರು. ಬರ್ರಿ ಅಂತ ಕಮೆಂಟ್ ಮಾಡಿದ್ದೆ ನಾನು. ಬನ್ನಿ ಫ್ರೆಂಡ್ಸ್, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಡ್ರೆಸ್ ಹೆಂಗದ ಅಂತ ತೋರಿಸ್ತೀನಿ. ನಾನು ಜಾಸ್ತಿ ಆನ್ಲೈನಲ್ಲಿ ಶಾಪಿಂಗ್ ಮಾಡಲ್ಲ, ಬಟ್ ಈ ಸಲ ಮಾಡಿದೆ. ಹಾಗಾಗಿ ಚೆನ್ನಾಗದ, ಕ್ವಾಲಿಟಿನೂ ಚೆನ್ನಾಗೈತಿ, ಬಟ್ಟೆನೂ ಚೆನ್ನಾಗೈತಿ, ಆಮೇಲೆ ಕಲರ್ ಕೂಡ ಚೆನ್ನಾಗೈತಿ, ರೇಟನ್ನು ಕೂಡ ಆಫರಲ್ಲಿ. ಈಗ ಹಬ್ಬ ಐತಿ ನೋಡ್ರಿ, ಯುಗಾದಿ ಹಬ್ಬ, ಹಾಗಾಗಿ ಆಫರ್ ಇತ್ತು, ತೊಗೊಂಡೆ. ಇದು ಪ್ಯಾಂಟ್ ಫ್ರೆಂಡ್ಸ್ ನೋಡ್ರಿ, ಈ ಥರ ಐತಿ. ಕಲರ್ ಕಾಂಬಿನೇಷನು ವೈಟು, ಅದರಲ್ಲಿ ಬ್ಲೂ ಮತ್ತು ಲೈಟ್ ಗ್ರೀನ್ ಕಲರ್. ಈ ಕಾಂಬಿನೇಷನ್ ಡ್ರೆಸ್ ಭಾಳ ಇಷ್ಟ ಆಕಿತ್ತು. ಹುಡುಕ್ತಿದ್ದೆ, ಸಿಕ್ಕಿದ್ದಿಲ್ಲ. ಮತ್ತು ಇವಾಗ ರೀಸೆಂಟಾಗಿ ಸಿಕ್ತು. ಇದನ್ನು ಮೀಶೋದಲ್ಲಿ ಆರ್ಡರ್ ಮಾಡಿದ್ದೆ. ಇಲಾಸ್ಟಿಕ್ ಐತಿ ಫ್ರೆಂಡ್ಸ್, ಚೆನ್ನಾಗೈತಿ, ಸ್ಟ್ರೆಚೇಬಲ್ ಐತಿ. ಇದು ನಾರ್ಮಲ್ ಪ್ಯಾಂಟ್ ಥರನೇ ಐತಿ, ಪಲಾಜೋ ಅಲ್ಲ, ನಾರ್ಮಲ್ ಪ್ಯಾಂಟ್ ಥರ ಐತಿ. ಅಲ್ಟ್ರೇಷನ್ ಮಾಡಿಸ್ಕೋಬೇಕಾಗುತ್ತೋ ಏನೋ ನೋಡ್ತೀನಿ. ಒಂದ್ಸಲ ಹಾಕ್ಕೊಂಬಿಟ್ಟು ಹಬ್ಬಕ್ಕೆ ಹಾಕ್ಕೊಂಡು ವಾಶ್ ಮಾಡಿದ ಮೇಲೆ ಗೊತ್ತಾಗುತ್ತೆ ಸೈಜ್. ಹೊಸ ಹಾಕ್ಕೊಂಡಿರ್ತೀವಿ ನೋಡ್ರಿ, ಅದು ಗೊತ್ತಾಗುತ್ತೆ. ಇದು ನೋಡ್ರಿ ಟಾಪ್ ಅಂಬ್ರೆಲಾ ಟೈಪ್ ಐತಿ, ಕಟ್ಟಿಲ್ಲ ಸೈಡಲ್ಲಿ. ಅಂಬ್ರೆಲಾನೂ ಅಲ್ಲ, ತೀರಾ ಅಂಬ್ರೆಲಾನೂ ಅಲ್ಲ, ಸ್ವಲ್ಪ ಐತಿ ಅಷ್ಟೇ. ಚೆನ್ನಾಗೈತಿ ಕಲರು. ನಂಗೆ ಈ ಕಲರ್ ಭಾಳ ಇಷ್ಟ ಆಗುತ್ತೆ, ಗ್ರೀನ್ ಮತ್ತು ಬ್ಲೂ ಕಾಂಬಿನೇಷನ್. ಈ ಥರ ಐತಿ ನೋಡಿರಿ ಫ್ರೆಂಡ್ಸ್. ಇಲ್ಲಿ ಲೇಸ್ ಹಚ್ಚಿದ್ದಾರೆ ಇಲ್ಲಿ.
ಈ ಥರ ಲೇಸ್ ಮಾಡಿದ್ದಾರೆ. ಆಮೇಲೆ 3/4 ಸ್ಲೀವು. ನನಗೆ ಉದ್ದನ ಆಗುತ್ತೆ, ಯಾಕಂದ್ರೆ ನಂದು ಹೈಟ್ ಕಡಿಮೆ ಐತಲ್ಲ, ಹಾಗಾಗಿ ಈ ಥರ ಕೈಯಲ್ಲೂ ಕೂಡ ಲೇಸು, ಆಮೇಲೆ ಮಿರರ್ ವರ್ಕ್ ಐತಿ, ಚೆನ್ನಾಗೈತಿ. ಕ್ವಾಲಿಟಿ ಅಂತೂ ಸೂಪರ್ ಐತಿ. ಇದು ರೇಯಾನ್ ಮಟೀರಿಯಲ್. ರೇಯಾನ್ ಮಟೀರಿಯಲ ಬೆಸ್ಟ್ ಅನ್ಸುತ್ತೆ ನನಗಂತೂ, ಯಾಕಂದ್ರೆ ಸಾಫ್ಟ್ ಇರ್ತಾವೆ, ಆಮೇಲೆ ನೀರಾಗ ಹಾಕಿದ ಮೇಲೆ ಉಡ್ಗೋದಿಲ್ಲ, ಟೈಟ್ ಆಗಂಗಿಲ್ಲ. ಯಾವ ಸೈಜ್ ತೊಗೊಂಡಿರ್ತೀವಿ ನೋಡ್ರಿ ಅದೇ ಸೈಜ ಇರುತ್ತೆ ರೇಯಾನ್ ಮಟೀರಿಯಲು. ಅದೇ ನಾವು ಕಾಟನ್ ತೊಗೊಂಡ್ವಿ ಅಂದ್ರೆ ಒಂದ್ಸಲ ವಾಶ್ ಮಾಡಿ ಹಾಕ್ಕೊಂಡ್ವಿ ಅಂದ್ರೆ ಟೈಟ್ ಆಗಕ್ಕೆ ನಿಂತ್ಬಿಡ್ತಾವೆ. ನನಗಂತೂ ಎಸ್ಪೆಷಲಿ ನನಗಂತೂ ಬಟ್ಟೆಗಳು ಲೂಸ್ ಲೂಸ್ ಆಗಿರ್ಬೇಕು, ತೀರಾ ಫಿಟ್ಟಿಂಗ್ ಅನ್ಸಿದ್ರೆ ನಂಗೆ ಹಾಕೊಳಕ್ಕೆ ಮನಸ್ಸಾಗಲ್ಲ, ಬಿಟ್ಬಿಡ್ತೀನಿ. ಹಂಗಾಗಿ ನಾನು ಒಂದು ಸೈಜ್ ಫ್ರೀ ಆಗಿರೋದನ್ನು ತೊಗೊತೀನಿ ನೋಡಿರಿ. ಚೆನ್ನಾಗೈತಿ ಫ್ರೆಂಡ್ಸ್, ಬೇಕಂದ್ರೆ ನೀವು ತೊಗೋಬೋದು. ಮೀಶೋದಲ್ಲಿ ಐತಿ ಫ್ರೆಂಡ್ಸ್, ಇದು ಚೆನ್ನಾಗೈತಿ. 623 ರೂಪಾಯಿ ಇದಕ್ಕೆ ನಾನು ಕೊಟ್ಟಿರೋದು. ಬಟ್ಟೆ ಕ್ವಾಲಿಟಿ ಚೆನ್ನಾಗೈತಿ. 623 ರೂಪಾಯಿ ಜಾಸ್ತಿ ಆಯಿತು ಅನ್ನಿಸ್ಬೋದು, ಬಟ್ ಕ್ವಾಲಿಟಿ ಕಲರ್ ಕಾಂಬಿನೇಷನು ಚೆನ್ನಾಗೈತಿ ಫ್ರೆಂಡ್ಸು, ಹಂಗಾಗಿ ವರ್ತ್ ಐತಿ, ಇದನ್ನು ತೊಗೋಬೋದು. ನೋಡಿರಿ ಎಷ್ಟು ಸಾಫ್ಟ್ ಐತಿ. ಇದಕ್ಕೆ ವೇಲ್ ಬಂದಿಲ್ಲ, ವೇಲ್ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ವೇಲ್ ಬಂದಿಲ್ಲ, ವೇಲ್ ಇದ್ದಿದ್ದಿಲ್ಲ ಇದಕ್ಕೆ. ಬರೀ ಟಾಪು ಮತ್ತು ಪ್ಯಾಂಟ್ ಬಾಟಮ್ ಇಷ್ಟೇ. ಇದೊಂದು ಡ್ರೆಸ್ಸು. ಆಮೇಲೆ ಅಜಿಯೋದಲ್ಲಿ ಆಫರ್ ಇತ್ತು. ಅಜಿಯೋದಲ್ಲಿ ಎಲ್ಲ ಬಟ್ಟೆಗಳು ಕಾಸ್ಟ್ಲಿನ ನೋಡಿರಿ, 1000 ಮ್ಯಾಗನ ಇರ್ತಾವೆ, 500 ಒಳಗೆ ಇರ್ತಾವೆ, ರೇಂಜ್ ಮೇಲೆ ಇರ್ತಾವೆ ಬಟ್ಟೆ. ಬಟ್ ಇದ್ರದ್ದು ರೇಟು MRP ಬಂದು 1798 ರೂಪಾಯಿ, ಹತ್ತತ್ರ 1800 ರೂಪಾಯಿ ಇದಕ್ಕೆ. ಬಟ್ ನನಗೆ ಸಿಕ್ಕಿರೋದು 800 ರೂಪಾಯಿ ನೋಡಿರಿ. ಭಾಳ ಇದು ಫುಲ್ ಕಾಟನ್, ಇದು ಪ್ಯೂರ್ ಕಾಟನು. ಬ್ಯಾಸ್ಗೆಗೆ ಹಾಕ್ಕೊಳಕ್ಕೆ ಮಸ್ತ್ ಐತಿ ಫ್ರೆಂಡ್ಸ್. ಈ ಕಲರ್ ನನ್ನ ಕಡೆ <laughs> ರೆಡ್ ಐತಿ, ಬಟ್ ಇದು ಪಿಂಕ್ ಅಂತ ತೊಗೊಂಡೆ, ರಾಣಿ ಪಿಂಕ್ ಇದು. ಬಟ್ ಇದು ವಿಡಿಯೋದಲ್ಲಿ ರೆಡ್ ಥರ ಕಾಣಿಸಾಕತ್ತೈತಿ, ರೆಡ್ ಕಲರ್ ಕಾಣಿಸ್ತೈತಿ. ಇಲ್ಲಿ ಪಿಂಕ್ ಐತಿ, ಜಾಸ್ತಿ ಪಿಂಕ್ ಇಲ್ಲ ಐತಿ. ಬಟ್ ಇಲ್ಲಿ ಅಷ್ಟೊಂದು ಇದು ಡಾರ್ಕ್ ಪಿಂಕ್ ಇಲ್ಲ, ಇದು ಒಂಥರ ಹೆಂಗಂದರೆ ರೆಡ್ನಲ್ಲ ಪಿಂಕ್ನಲ್ಲ ಆ ಥರ ಕಾಣಿಸ್ತೈತಿ. ಈ ಥರ ಐತಿ ನೋಡ್ರಿ, ಚೆನ್ನಾಗೈತಿ. ಕಲರ್ ಕಾಂಬಿನೇಷನು ಇಷ್ಟ ಆಯ್ತು, ಹಂಗಾಗಿ ತೊಗೊಂಡೆ. ಇದಕ್ಕೆ 800 ರೂಪಾಯಿ ಕೊಟ್ಟೀನಿ, ಬಟ್ ಅದ ಭಾಳ ಇಷ್ಟ ಆಯ್ತು ನನಗೆ 600 ರೂಪಾಯ್ದು. ಇದು ಟಾಪ್ ಈ ಥರ ಐತಿ ಫ್ರೆಂಡ್ಸ್. ಬಟ್ ಇದು ಪ್ರಿಂಟ್ ಹೋಗುತ್ತಾನ ಇದು. ನಾನು ಕೆಲವೊಂದಿಷ್ಟು ಬಟ್ಟೆ ತೊಗೊಂಡಿದ್ದೆ ಈ ಥರದ್ದು, ಒಂದೊಂದು ಹೋಗಿತ್ತು, ಒಂದೊಂದು ಹೋಗಿಲ್ಲ. ನೋಡಬೇಕು ಇದು ಏನು ಮಾಡುತ್ತೋ ಏನು ಗೊತ್ತಿಲ್ಲ. ಸ್ಲೀವ್ ಉದ್ದ ಹಾಕವ ಏನು ಅನ್ಸಾಕತ್ತೈತಿ, ಬಟ್ ಕಾಟನ್ ಅಲ್ಲ, ಪ್ಯೂರ್ ಕಾಟನ. ನೀರಾಗ ಹಾಕಿದ ಮೇಲೆ ಉಡ್ಗುತ್ತ, ಹಾಗಾಗಿ ಒಂದ್ಸಲ ಹಾಕ್ಕೊತೀನಿ. ಹಾಕ್ಕೊಂಡು ನೀರಾಗ ಹಾಕಿದ ಮೇಲನ ಗೊತ್ತಾಗೋದು ಮತ್ತು ನೆಕ್ಸ್ಟ್ ಟೈಮ್ ಹೆಂಗಾಗುತ್ತೆ ಅನ್ನೋ. ಆಮೇಲೆ ಬೇಕಂದ್ರೆ ಫಿಟ್ಟಿಂಗು ಆಲ್ಟ್ರೇಷನ್ನು ಮಾಡಿಸ್ಕೊತೀನಿ. ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ರೌಂಡ್ ನೆಕ್ಕು, ಹಿಂದನೂ ರೌಂಡ್ ನೆಕ್ ಐತಿ, ಮುಂದನೂ ರೌಂಡ್ ನೆಕ್ಕು, ಈ ಥರ ಡಿಸೈನ್ ಐತಿ. ಈ ಥರ ಡಿಸೈನ್ ಇದ್ರೆ ಏನಾಗುತ್ತಂದರೆ ವೇಲ್ ಹಾಕೋಣ ಅವಶ್ಯಕತೆನೇ ಇರಲ್ಲ, ಹಂಗೆ ಚೆನ್ನಾಗಿ ಕಾಣಿಸ್ತಾವೆ. ಈಗ ನಾ ಹಾಕ್ಕೊಂಡು ನೋಡಿರಿ, ಇದಕ್ಕೂ ಕೂಡ ವೇಲ್ ಇಲ್ಲ. ಇದನ್ನು ಮೀಶೋದಲ್ಲೇ ತೊಗೊಂಡಿದ್ದೆ ನಾನು. ಪ್ಯಾಂಟ್ ಮಾತ್ರ ಪಲಾಜೋ ಪ್ಯಾಂಟು, ಕ್ವಾಲಿಟಿ ಅಂತೂ ಸೂಪರ್ ಐತಿ ಇದ್ರದ್ದು. ಇಷ್ಟು ಅಗಲ ಐತಿ, ನೀರಾಗ ಹಾಕಿಂದ ಚಿಕ್ಕದಾಗುತ್ತೆ ಅನ್ಸುತ್ತೆ ನನಗೆ. ಇಷ್ಟು ಅಗಲ ಐತಿ ನೋಡಿ ಪಲಾಜೋ ಪ್ಯಾಂಟ್, ಇಷ್ಟು ಅಗಲ ಐತಿ, ಇಲ್ಲಿಂದ ಇಲ್ಲಿವರೆಗೂ ಐತಿ. ಇದಕ್ಕೂ ಕೂಡ ಇಲಾಸ್ಟಿಕ್ ಬರೋಬ್ಬರಿ ಐತಿ, ಇಲಾಸ್ಟಿಕ್ ಕಾಟನ್, ಬ್ಯಾಸ್ಗಿಗೆ ಚಲೋ ಕಾಟನ್. ಹಿಂಗೈತೆ ನೋಡ್ರಿ ಡಿಸೈನ್. ಬೆಳಕು ಕಿಟಕಿ ಬೆಳಕಿಗೆ ಫ್ಲ್ಯಾಶ್ ಕರೆಕ್ಟಾಗಿ ಹಿಂಗೈತೆ ನೋಡ್ರಿ, ಚೆನ್ನಾಗೈತಿ ಕ್ವಾಲಿಟಿ ಮಾತ್ರ. ಇದು ಸೂಪರ್ ಆಗೈತಿ. ಇದೇ ಥರದ ವೇಲ್ ಬಂದೈತಿ. ವೇಲ್ ಅಂತ ಇದೇ ಥರದ್ದಲ್ಲ, ವೇಲ್ ಚೇಂಜ್ ಐತಿ, ತೋರಿಸ್ತೀನಿ. ಅದು ಕೂಡ ಚೆನ್ನಾಗೈತಿ ವೇಲ್. ಎರಡು ಡ್ರೆಸ್ ನನಗೆ ಆ ಡ್ರೆಸ್ಗಿಂತ ಈ ವೇಲ ಭಾಳ ಇಷ್ಟ ಆಯಿತು ನೋಡ್ರಿ. ದೊಡ್ಡದೈತಿ ವೇಲು, ಕಾಟನ್ ವೇಲ್, ಎಷ್ಟು ದೊಡ್ಡದೈತಿ ನೋಡಿ. ಪಿಂಕು ವೈಟು ಮಿಕ್ಸ್ ಐತಿ ಇದಕ್ಕೆ, ಬಾಂದಿನಿ ಟೈಪ್ ಐತಿ ಫ್ರೆಂಡ್ಸ್. ನೋಡ್ರಿ ಚೆನ್ನಾಗೈತೆ. ಆ ಡ್ರೆಸ್ಸಿಗೆ ಚೆನ್ನಾಗಾಗುತ್ತೆ. ಈ ಡ್ರೆಸ್ಸಿಗೆ ಇದು ಮ್ಯಾಚ್ ಆಗಲ್ಲ, ಬಟ್ ಅದಕ್ಕೆ ಇದಕ್ಕೆ ಮ್ಯಾಚ್ ಆಗುತ್ತೆ ಸ್ವಲ್ಪ. ಬಟ್ ಇದು ಪರ್ಪಲ್ ಅಲ್ಲ, ಇದು ರೆಡ್, ಅಷ್ಟೊಂದು ಚೆನ್ನಾಗಿ ಕಾಣಲ್ಲ. ಕ್ವಾಲಿಟಿ ಮಾತ್ರ ಮಸ್ತ್ ಐತಿ ಕಾಟನ್. ಇವೆರಡು ಡ್ರೆಸ್ ತೊಗೊಂಡೆ ಫ್ರೆಂಡ್ಸ್ ನಾನು ಹಬ್ಬಕ್ಕೆ ಅಂತಂದು. ಹಬ್ಬಕ್ಕೆ ಒಂದೇ ಹಾಕ್ಕೊತೀನಿ, ಒಂದು ಹಾಕ್ಕೊತೀನಿ, ಎರಡು ಹಾಕ್ಕೊತೀನಿ ಗೊತ್ತಿಲ್ಲ. ಮೇ 3 ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಐತಿ, ಆವಾಗ ಒಂದು ಈಗ ಒಂದು ಆಗುತ್ತಂತ ತೊಗೊಂಡೀನಿ. ನೋಡೋಣ ಏನೇನು ಆಕೈತೆ ಏನೋ. ನವ್ಯಾಗ ಬಟ್ಟೆ ತೊಗೋಬೇಕು. ಆಕೆಗೆ ಟೀ ಶರ್ಟ್ ಮೊನ್ನೆ ನಮ್ಮ ಆಸ್ಟ್ರೇಲಿಯಾ ಸಿಸ್ಟರ್ ಒಂದು ಎರಡು ಟೀ ಶರ್ಟ್ ತೊಗೊಂಬಂದಾರ, ಅವಕ್ಕೆ ಪ್ಯಾಂಟ್ ತೊಗೋಬೇಕು. ಮತ್ತು ಹಬ್ಬಕ್ಕೆ ಒಂದು ಡ್ರೆಸ್ ತೊಗೋಬೇಕು ಆಕೆಗೆ. ನೋಡೋಣ, ಆದರೆ ನಾಳೆ ಅಥವಾ ನಾಡಿದ್ದು ಹೋಗಿ ತೊಗೊಂಬರ್ಬೇಕು. ನಮಿತಗಂತೂ ನಮ್ಮ ತಂಗಿ ತಂದು ಕೊಟ್ಟಾಳ, ನಮ್ಮ ಆಸ್ಟ್ರೇಲಿಯಾ ಸಿಸ್ಟ್ರು ತಂದು ಕೊಟ್ಟಿದ್ದು ಸಾಕಷ್ಟು ಅದಾವೆ, ಹಾಗಾಗಿ ತೊಗೊಂಡಿಲ್ಲ ಅವ್ರಿಗೆ ಬಟ್ಟೆ. ನವ್ಯಾಗ ಅಷ್ಟೇ ತೊಗೋಬೇಕೀಗ ಸದ್ಯಕ್ಕೆ. ನಮಿತಾಗ 4 ಟೀ ಶರ್ಟ್ ಅದಾವು, ಜೀನ್ಸ್ ಪ್ಯಾಂಟ್ ಅದಾವು, ಮತ್ತು ಅವ್ರ ಅಂಟಿ ತಂದಿರುವಂಥದ್ದು 2 ಟಾಪ್ ಅದಾವು, ಒಂದು ಜಾಕೆಟ್ ತರಿಸಿದ್ದೆ ಅದಕ್ಕಂತಂದು ಅವ್ರಿಗೆ ಆಕಿಗೆ ಅದಾವು. ಹಾಗಾಗಿ ನಾವೇ ಒಂದು ತೊಗೊಂಬರ್ಬೇಕು ಹೋಗಿ. ಇವತ್ತು ನಾವು ವೀಡಿಯೋ ಇಷ್ಟೇ ಫ್ರೆಂಡ್ಸು. ನಿಮ್ಗೇನಾದರೂ ವೀಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಯುಗಾದಿ ಹಬ್ಬಕ್ಕೆ ಬಟ್ಟೆ ತೊಗೊಂಡಿರಾ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಇಷ್ಟೇ, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thanks for watching. ಎಲ್ರಿಗೂ ಧನ್ಯವಾದಗಳು.